ನಮಸ್ತೆ. ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ನಿಜವಾಗ್ಲೂ ನಮ್ಮ ವಿಡಿಯೋಯಿಂದ ಯೂಸ್ ಆಗ್ತಾ ಇದೆ, ಸಮಥಿಂಗ್ ಏನೋ ನಿಮ್ಮ ಲೈಫಲ್ಲಿ ಆ್ಯಡ್ ಆಗ್ತಾ ಇದೆ ಅನ್ನೋದಾದರೆ ಅಲ್ಲಿ ಒಂದು ತಂಬ್ ಸಿಂಬಲ್ ಇದೆ, ಅದನ್ನು ಕ್ಲಿಕ್ ಮಾಡಿ ಲೈಕ್ ಮಾಡಿ. Because ನಾವು ಇನ್ನೊಬ್ಬರಿಗೆ ಮೆಚ್ಚುಗೆ ಕೊಡೋದ್ರಿಂದ, ಮೆಚ್ಚುಗೆ ಕೊಡೋ ಅಂಥ ಒಂದು ಕ್ವಾಲಿಟೀಸ್ ನಾವು ಡೆವಲಪ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲೂ ಕೂಡ ಮೆಚ್ಚುಗೆ ತಗೊಳ್ಳೋ ಅಂಥದ್ದು ಹೆಚ್ಚಾಗತ್ತೆ ಒಂದು. ಆ್ಯಂಡ್ ಸೆಕೆಂಡ್ ಥಿಂಗ್, ತುಂಬ ಜನ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ thank you so much. ಅದರ ಜೊತೆಗೆ ಒಂದು ರಿಕ್ವೆಸ್ಟ್ ಏನಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಲೈಕ್ ನನ್ನನ್ನು ಡೈರೆಕ್ಟಾಗಿ ಮೀಟ್ ಮಾಡೋರು ಹೇಳಿದ್ದೀರಾ ಎಷ್ಟು ಯೂಸ್ ಆಗ್ತಾ ಇದೆ ಅಂತ. ನಾನು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ನೋಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ತುಂಬ ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಬಗ್ಗೆ ಗೊತ್ತಿಲ್ಲ, ಇನ್ನು ಕೆಲವರು ಗಮನಿಸಿರೋದಿಲ್ಲ, ನಾವು ನಾರ್ಮಲಿ ಗಮನಿಸಲ್ಲ. ಹಾಗಾಗಿ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗಿದು ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದ್ದರೆ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಬ್ರಾಡ್ಕ್ಯಾಸ್ಟ್ಗಳಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ಒಳ್ಳೆಯದನ್ನು ಎಷ್ಟಾಗುತ್ತೆ ಅಷ್ಟು ನಾವು ಶೇರ್ ಮಾಡೋಣ. ಓಕೆ, ಏನಾದರೂ ಮಾತಾಡಬೇಕನ್ಸಿದ್ರೆ ಆ ಒಂದು ವಿಡಿಯೋ ಸಂಬಂಧಪಟ್ಟಂಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ಹೊಸ ವ್ಯಕ್ತಿಗಳ ಜೊತೆಗೆ ಪರಿಚಯ ಆದಂಗೂ ಆಗುತ್ತೆ, ನಿಮ್ಮ ಭಾವನೆಗಳನ್ನು ಹಂಚ್ಕೊಂಡಂಗೂ ಆಗುತ್ತೆ. Okay, thank you. And next ಚಾಪ್ಟರ್ಗೆ ಹೋಗೋಣ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ನಿಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಿ, ನಿಮ್ಮ ವ್ಯಾಲ್ಯೂನ ಹೆಚ್ಚು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಮ್ಮ ವ್ಯಾಲ್ಯೂನ ನಾವು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು? ನಮ್ಮ ವ್ಯಾಲ್ಯೂನ ನಾವು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಏನು ಮಾಡಬೇಕು? ನಮ್ಮ ವ್ಯಾಲ್ಯೂ ಹೆಚ್ಚಾಗೋದ್ರಿಂದ ಏನಾಗುತ್ತೆ? ಇದು ನಾವು ನೋಡಲೇಬೇಕಾಗತ್ತೆ. ನಮಗೆ ಗೊತ್ತೇ ಇರಲ್ಲ ನಮ್ಮ ಲೈಫಲ್ಲಿ ನಾವು ವ್ಯಾಲ್ಯೂ ಕೊಡ್ತಾ ಇದ್ದೀವಾ, ನಮ್ಮ ಲೈಫಿಗೆ ನಾವು ವ್ಯಾಲ್ಯೂ ಕೊಡ್ತಾ ಇದ್ದೀವಾ ಅಂತ. ಬಟ್ ಈ ಒಂದು ಚಾಪ್ಟರ್ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಂದರೆ, ನೀವು ಆರ್ಥಿಕವಾಗಿ ಗ್ರೋ ಆಗಬೇಕು ಅಂತ ಇದ್ದರೆ, ನೀವು ಶ್ರೀಮಂತರಾಗಬೇಕು, ತುಂಬ ಹಣ ಸಂಪಾದನೆ ಮಾಡಬೇಕು ಅಂತ ಇದ್ದರೆ, ನೀವು ಶ್ರಮ ಪಡೋದ್ರಿಂದ ಮಾತ್ರ ನೀವು ಶ್ರೀಮಂತರಾಗಲ್ಲ. ಅಂದರೆ ನೀವು ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ ಅಂದ ತಕ್ಷಣ ನೀವು ಶ್ರೀಮಂತರಾಗಲ್ಲ. ನನ್ನ ಹತ್ರ ತುಂಬ ಟ್ಯಾಲೆಂಟ್ ಇದೆ ಅಂದ ತಕ್ಷಣ ನಾವು ಶ್ರೀಮಂತರಾಗಲ್ಲ. ನಾನು ತುಂಬ ಡಿಸಿಪ್ಲಿನ್ ಆಗಿದ್ದೀನಿ ಅಂದ್ರೂ ಆಗಲ್ಲ, ನಾನು ತುಂಬ ಫೋಕಸ್ ಆಗಿದ್ದೀನಿ ಅಂದರೂ ಆಗಲ್ಲ. ಅಂದರೆ ಇವೆಲ್ಲ ಶ್ರೀಮಂತರ ಆಗೋದಕ್ಕೆ ಬೇಕಾಗಿರುವಂತಹ ಒಂದು ಅಂಶಗಳು, ಮುಖ್ಯ ಅಂಶಗಳು ಹೌದು. ಆದರೆ ತುಂಬ ಇಂಪಾರ್ಟೆಂಟ್ ಯಾವುದು ಅಂದಾಗ ಈ ಪಾಯಿಂಟನ್ನು ನಾವಿಲ್ಲಿ ನೋಡ್ಬೋದು. ಅದೇನೆಂದರೆ, ನಾವು ಆರ್ಥಿಕವಾಗಿ ತುಂಬ ಚೆನ್ನಾಗಿ ಗ್ರೋ ಆಗಬೇಕು ಅಂದರೆ ನಿಮ್ಮ ಮೌಲ್ಯವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರಲ್ವಾ, ಅದರ ಅರ್ಥ ಏನಂದರೆ ನಾವು ಬೇರೆಯವರ ಜೀವನದಲ್ಲಿ ಹೆಚ್ಚು ವ್ಯಾಲ್ಯೂನ ಆ್ಯಡ್ ಮಾಡಿದ್ರೆ ನಮ್ಮ ಲೈಫಲ್ಲಿ ವ್ಯಾಲ್ಯೂ ಆ್ಯಡ್ ಆಗುತ್ತೆ. ಅಂದರೆ ಮನಿಗೆ ಇದನ್ನು ನಾನು ಕಂಪೇರ್ ಮಾಡಿ ಹೇಳೋದಾದರೆ, ನಾವು ಹೆಚ್ಚು ಜನರಿಗೆ ಅವರ ಜೀವನದಲ್ಲಿ ಮೌಲ್ಯಗಳನ್ನು, ವ್ಯಾಲ್ಯೂಗಳನ್ನು ಆ್ಯಡ್ ಮಾಡೋದ್ರಿಂದ ನಮ್ಮ ಇನ್ಕಮ್ ಗ್ರೋತ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಇವ್ರು ಏನು ಹೇಳ್ತಿದ್ದಾರೆ, ಫಾರ್ ಎಕ್ಸಾಂಪಲ್ ನೀವು ಜಾಬಿಗೆ ಹೋಗೋರಾಗಿರಿ ಅಥವಾ ಬಿಸ್ನೆಸ್ ಮಾಡ್ತಾಯಿರಿ. ಓಕೆ, ಸೊ ಈಗ ನೀವು ಜಾಬಿಗೆ ಹೋಗ್ತೀರಾ, 8 ಅವರ್ಸ್ ನೀವು ವರ್ಕ್ ಮಾಡ್ತೀರಾ, ನಿಮಗೆ ಅಂತ ಇಷ್ಟು ಸ್ಯಾಲ್ರಿ ಇರುತ್ತೆ. ನಾನು ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ ಅನ್ನೋದ್ರ ಮೇಲೆ ನನಗೆ ಸಂಬಳ ಸಿಗ್ತಾ ಇದೆಯಾ? ಇಲ್ಲ. ಆ ಗಂಟೆಗಳಲ್ಲಿ ಎಷ್ಟು ಆ ಕಂಪನಿಗೆ, ಆ ಬಾಸಿಗೆ ಅಥವಾ ಬಿಸ್ನೆಸ್ಸಲ್ಲಿ ಆ ಗಂಟೆಯಲ್ಲಿ ಎಷ್ಟು ಕಸ್ಟಮರ್ಸ್ಗಳಿಗೆ, ಎಷ್ಟು ಜನರ ಲೈಫಿಗೆ ನಾನು ಸರ್ವೀಸ್ ಕೊಡ್ತಾ ಇದ್ದೀನಿ, ಅವರ ಜೀವನಕ್ಕೆ ಎಷ್ಟು ವ್ಯಾಲ್ಯೂ ಆ್ಯಡ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಮೇಲೆ ನಮಗೆ ನಮ್ಮ ಇನ್ಕಮ್ ಜಾಸ್ತಿ ಆಗುತ್ತೆ, ನಮ್ಮ ಸಂಬಳ ಜಾಸ್ತಿ ಆಗುತ್ತೆ, ನಮ್ಮ ಇನ್ಕಮ್ ಸೋರ್ಸ್ ಕೂಡ ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಜಾಸ್ತಿ ಆಗುತ್ತೆ ಯಾವಾಗ ನಾವು ಇನ್ನೊಬ್ಬರ ಲೈಫಿಗೆ ಮೌಲ್ಯವನ್ನು ಆ್ಯಡ್ ಮಾಡೋದ್ರಿಂದ. ಅದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಡಾಕ್ಟರ್ಸ್ಗೆ ಒಂದು ಚಾರ್ಜ್ ಅಂತ ಇರುತ್ತೆ, ಅವ್ರಿಗೊಂದು ಇನ್ಕಮ್ ಇರುತ್ತೆ. ಅವ್ರಿಗಿಂತ ಜಾಸ್ತಿ ಇನ್ಕಮ್ ಯಾರಿಗೆ ಬರುತ್ತೆ ಅಂತ ಬಂದಾಗ ಸರ್ಜನ್ಗಳಿಗೆ ಇನ್ಕಮ್ ಇರುತ್ತೆ ಸ್ವಲ್ಪ, ಅಂದರೆ ಜನರಲ್ ಡಾಕ್ಟರ್ಸ್ಗಿಂತ ಆಪ್ರೇಷನ್ ಮಾಡುವಂಥವ್ರಿಗೆ ಸ್ವಲ್ಪ ಜಾಸ್ತಿ ಸ್ಯಾಲ್ರಿ ಇರುತ್ತೆ. ಓಕೆ, ಇವರೆಲ್ರಿಗಿಂತ ಹೆಚ್ಚು ಸ್ಯಾಲ್ರಿ ತಗೊಳ್ತಾ ಇರೋರು ಯಾರು ಅಂತ ಬಂದಾಗ ಬ್ರೈನ್, ಓಕೆ, ಮೆದುಳಿನ ಆಪ್ರೇಷನ್ ಮಾಡೋರಿಗೆ ಜಾಸ್ತಿ ಚಾರ್ಜ್ ಅಂತ. ಯಾಕೆ ಅಂದರೆ ಅವ್ರು ಒಳ್ಳೆ ವ್ಯಕ್ತಿ ಅಂತಾನಾ? ಅಲ್ಲ. ಅವ್ರು ತುಂಬ ಕಷ್ಟಪಡ್ತಿದ್ದಾರೆ ಅಂತಾನಾ? ಅಲ್ಲ. ಅವ್ರು ತುಂಬ ಬುದ್ಧಿವಂತರಂತಾನಾ? ಅಲ್ಲ. ಇವ್ಯಾವೂ ಅಲ್ಲದೆ ಇರ್ಬೋದು. ಆದರೆ ಒಂದು ವಿಷಯ ಅಂತೂ ಗ್ಯಾರಂಟಿ, ಅದೇನು ಅಂತ ಅಂದರೆ ಅವ್ರು ಯಾಕೆ ಜಾಸ್ತಿ ಸಂಬಳ ತಗೊಳ್ತಾರ ಅಂದರೆ ಮೆದುಳನ್ನು ಆಪ್ರೇಷನ್ ಮಾಡೋ ಅಂಥ ವ್ಯಕ್ತಿಗಳ ಸಂಖ್ಯೆ ತುಂಬ ಕಡಿಮೆ ಇದೆ. ಆ್ಯಂಡ್ ತುಂಬ ಕಡಿಮೆ ಇರುವಂತಹ ಏನಂತಾರೆ ಜನ, ಅದನ್ನು ತುಂಬ ಜನ ಮಾಡ್ತಾ ಇಲ್ಲ. ಬ್ರೈನ್ ಆಪ್ರೇಷನ್ನು ಕೆಲವೇ ಕೆಲವು ವ್ಯಕ್ತಿಗಳು ಮಾಡೋದ್ರಿಂದ, ಕೆಲವೇ ಕೆಲವು ವ್ಯಕ್ತಿಗಳು ಅದ್ರ ಬಗ್ಗೆ ತಿಳ್ಕೊಂಡಿರೋದ್ರಿಂದ, ಅದ್ರ ಬಗ್ಗೆ ಹೆಚ್ಚು ವಿಶೇಷವಾದ ಜ್ಞಾನವನ್ನು ಹೊಂದಿರೋದ್ರಿಂದ ಆ ವ್ಯಕ್ತಿಗಳಿಗೆ ಹೆಚ್ಚು ಸಂಬಳ ಇರುತ್ತೆ. ಇದ್ರರ್ಥ ಏನಂದರೆ ನಾವು ನಮ್ಮ ಜೀವನದಲ್ಲಿ ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಅವರ ಅಮೂಲ್ಯವಾದಂತಹ ಲೈಫಿಗೆ ಬೇಕಾಗಿರುವಂತಹ ಮೌಲ್ಯಗಳನ್ನು ನಾವು ಆ್ಯಡ್ ಮಾಡಿದಾಗ ನಮಗೆ ಹೆಚ್ಚು ಸಂಬಳ ಸಿಗುತ್ತೆ, ಹೆಚ್ಚು ಗ್ರೋ ಆಗ್ತೀವಿ ನಾವು. ನಾವೇನು ಮಾಡ್ತೀವಿ, ಎಲ್ಲರೂ ಮಾಡ್ತಾ ಇರೋ ಥರನೇ ಮಾಡ್ತೀವಿ, ನಾವು ಎಲ್ಲರೂ ಹಾಗೆ ಇರ್ತೀವಿ. ಆದರೆ ಶ್ರೀಮಂತರಾಗಿರೋರು, ಏನು ಜಾಸ್ತಿ ಸಂಬಳ ತಗೊಳ್ತಾ ಇರೋರು ಹೇಗೆ ಅಂದರೆ ಅವರ ಕೆಲಸದಲ್ಲಿ ವಿಶೇಷತೆ ಇರುತ್ತೆ. ಅಂದರೆ ಎಲ್ಲರೂ ಮಾಡೋ ಥರ ಅವ್ರ ಕೆಲಸ ಮಾಡಲ್ಲ, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಆಫ್ ವ್ಯಾಲ್ಯೂನ ಅವರು ಅವರ ಕಂಪ್ನಿಗೆ, ಅವ್ರ ಬಾಸ್ಗೆ ಅಥವಾ ಅವರ ಕಸ್ಟಮರ್ಸ್ಗೆ, ಕ್ಲೈಂಟ್ಸ್ಗೆ ಕೊಡ್ತಾ ಇರ್ತಾರೆ. ಹಾಗಾಗಿ ಅವ್ರ ಲೈಫಲ್ಲಿ ಗ್ರೋ ಆಗ್ತಾ ಇರ್ತಾರೆ. ಯಾರು ಇನ್ನೊಬ್ಬರ ಜೀವನದಲ್ಲಿ ಮೌಲ್ಯವನ್ನು ಆ್ಯಡ್ ಮಾಡ್ತಾರೆ ಅವರು ಅವ್ರ ಜೀವನದ ಮೌಲ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾರೆ. ನೀವು ಹೆಚ್ಚು ಹಣವನ್ನು ಪಡಿಬೇಕು ಅಂತ ಇದ್ದರೆ ಪ್ರಪಂಚಕ್ಕೆ ಹೆಚ್ಚು ಮೌಲ್ಯವನ್ನು ಆ್ಯಡ್ ಮಾಡಿ. ಪ್ರಪಂಚಕ್ಕೆ ನೀವು ಹೆಚ್ಚು ಮೌಲ್ಯವನ್ನು ಆ್ಯಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ನಿಮ್ಮ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಯಾರು ಆಲೋಚನೆ ಮಾಡದೇ ಇರೋ ಥರ ಆಲೋಚನೆ ಮಾಡಿ, ಯಾರು ಕೆಲಸ ಮಾಡದೇ ಇರೋ ಥರ ನೀವು ಕೆಲಸ ಮಾಡಿ, ಯಾರು ಒಬ್ರ ಲೈಫ್ಗೆ ಕೊಡೋಕ್ಕೆ ಆಗದೇ ಇರುವಂಥದ್ದನ್ನು ನೀವು ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾರು ಒಬ್ಬರಿಗೆ ಬೆಸ್ಟ್ ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅವರಿಗೆ ಸಿಗ್ತಾ ಇರಲ್ಲ ಆ ಸರ್ವಿಸ್, ಅಂಥ ಸರ್ವಿಸ್ನ ನೀವು ಕೊಡಿ. ಸೊ ನಿಮ್ಮ ಇನ್ಕಮ್ನ ನೀವು ಗ್ರೋ ಮಾಡ್ಕೋಬೋದು. ಇಲ್ಲಿ ಹೆಚ್ಚು ಹಣ ಬೇಕಿದ್ದರೆ ನೀವು ಹೆಚ್ಚು ಜನರಿಗೆ ಮೌಲ್ಯವನ್ನು ಆ್ಯಡ್ ಮಾಡಬೇಕು. ಬರೀ ಸರ್ವೀಸ್ ಅಲ್ಲ, ಮೌಲ್ಯನ ಆ್ಯಡ್ ಮಾಡೋದು. ಒಂದು ಜನರಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವು ಆಟೋದಲ್ಲಿ ಹೋಗ್ತೀವಿ ಎಲ್ಲಾದರೂ, ಓಕೆ, ಸಡನ್ನಾಗಿ ಆಟೋ ಹತ್ತೀವಿ, ಹೋಗ್ತೀವಿ. ಫಾರ್ ಎಕ್ಸಾಂಪಲ್ 50 ರೂಪಾಯಿ ಆಗಿರುತ್ತೆ, 50 ರೂಪಾಯಿ ಕೊಡ್ತೀವಿ, ಬರ್ತೀವಿ. ಅದು ಬೆಲೆ, ನನಗೆ ಅವ್ರು ಬಂದರು ನಾನು ಅವ್ರಿಗೆ ಕೊಟ್ಟೆ ಅಂತ. ಫಾರ್ ಎಕ್ಸಾಂಪಲ್ ಅದೇ ಆಟೋ ಡ್ರೈವರ್ ನಮಗೆ ರಾತ್ರಿ ಹೊತ್ತು ಆಟೋನೇ ಸಿಗದೆ ಇರೋ ಟೈಮಲ್ಲಿ ನಮ್ಮನ್ನು ಬಂದು ಅವರು ಕರ್ಕೊಂಡೋಗಿ ನಾವು ತಲುಪಬೇಕಾಗಿರೋ ಜಾಗಕ್ಕೆ ತಲುಪಿದಾಗ, ಅಥವಾ ತುಂಬ ಮಳೆ ಬರ್ತಿರೋ ಟೈಮಲ್ಲಿ, ಯಾವ ಆಟೋನೂ ನಿಲ್ಲಿಸದೇ ಇರೋ ಟೈಮಲ್ಲಿ, ಯಾವ ಆಟೋನೂ ನಮಗೆ ಇಲ್ಲ ಆ ಕಡೆ ಹೋಗಲ್ಲ ಅನ್ನೋ ಟೈಮಲ್ಲಿ ನಮಗೋಸ್ಕರ ಅವ್ರು ಬಂದು ಸರಿ ಬನ್ನಿ ಡ್ರಾಪ್ ಮಾಡ್ತೀನಿ, ಬನ್ನಿ ನಾನು ಬಿಟ್ಕೊಡ್ತೀನಿ ಅಂತ ಬಂದು ಬಿಡ್ತಾರಲ್ಲ, ಅದು ಮೌಲ್ಯ. ಬೆಲೆ ಅಂದರೆ ಕರ್ಕೊಂಡೋಗಿ ಬಿಡ್ತಾರೆ, ನಾವು ದುಡ್ಡು ಕೊಡ್ತೀವಿ. ಮೌಲ್ಯ ಅಂದರೆ ನಮಗೆ ಆಟೋನೇ ಸಿಗದಿರೋ ಟೈಮಲ್ಲಿ, ಯಾವ ಆಟೋನೂ ಅಲ್ಲಿಗೆ ಬರಲ್ಲ ಅನ್ನೋ ಟೈಮಲ್ಲಿ ಒಬ್ಬರು ಆಟೋದವ್ರು ಬಂದು ಬನ್ನಿ ಅಂತಾರಲ್ಲ, ನಾವು ಆಬ್ವಿಯಸ್ಲಿ ಏನು ಮಾಡ್ತೀವಿ ಹೇಳಿ, ಒಂದು 5 ರೂಪಾಯಿ ಆದರೂ ಪರವಾಗಿಲ್ಲ ಹೆಚ್ಚು ಅವ್ರಿಗೆ ಕೊಡ್ತೀವಿ, ಈ ಟೈಮಲ್ಲಿ ಬಂದಿದ್ದೀರಾ ನೀವು ಅಂತ. ಕರೆಕ್ಟ್? ಹಾಯ್, ನೀವು ಆ ಥರ ಮಾಡಿದ್ದೀರಾ? ಅಥವಾ ನೀವು ಯಾರಿಗಾದ್ರೂ ಆ ಥರ ಹೆಲ್ಪ್ ಮಾಡಿ ಹೆಚ್ಚು ಮೌಲ್ಯನ ತೊಗೊಂಡಿದ್ದೀರಾ? ಜಸ್ಟ್ ಯೋಚನೆ ಮಾಡಿ.
ಓಕೆ, ಹಾಗೆ ಪ್ರತಿನಿತ್ಯ ನಾವು ನಮ್ಮ ಲೈಫಲ್ಲಿ, ನಾವು ನಮ್ಮ ಕೆಲಸದಲ್ಲಿ, ನಮ್ಮ ಬಿಸ್ನೆಸ್ಸಲ್ಲಿ ಹೆಚ್ಚು ಮೌಲ್ಯಗಳನ್ನು ಇನ್ನೊಬ್ಬರ ಲೈಫ್ಗೆ ಆ್ಯಡ್ ಮಾಡ್ತಾ ಹೋದಂಗೆ ಹೋದಂಗೆ ನನ್ನ ಗ್ರೋತ್ ಕೂಡ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಾವು ಇನ್ನೊಬ್ಬರ ಲೈಫ್ಗೆ ಮೌಲ್ಯನ ಆ್ಯಡ್ ಮಾಡಬೇಕು ಅಂದರೆ ನೀವು ಹೆಚ್ಚು ಕೌಶಲ್ಯಗಳನ್ನು ಕಲಿಬೇಕು. ಆ್ಯಂಡ್ ಯಾರೂ ಕಲಿಯೋಕ್ಕಾಗದೇ ಇರುವಂಥದ್ದು ಅಂದರೆ ತುಂಬ ಜನ ಕಲಿದೇ ಇರುವಂತಹ ಸ್ಕಿಲ್ಗಳನ್ನು ನೀವು ಕಲಿಬೇಕು. ಯಾರು ಓದದೇ ಇರುವಂಥ ಬುಕ್ಗಳನ್ನು ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾರು ಮಾಡದೇ ಇರುವಂಥ ಕೆಲಸಗಳನ್ನು ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಗ ಡಿಫ್ರೆನ್ಸ್ ಫೀಲ್ ಮಾಡಿಸ್ಬೋದು, ಜನರಿಗೆ ಅವಶ್ಯಕತೆ ಇರೋದನ್ನು ನಾವು ಕೊಡ್ಬೋದು, ಅವರ ಜೀವನದಲ್ಲಿ ಆ್ಯಡ್ ಮಾಡ್ಬೋದು. ಏನನ್ನ? ಮೌಲ್ಯವನ್ನು. ಅವ್ರ ಲೈಫಲ್ಲಿ ಮೌಲ್ಯನ ಆ್ಯಡ್ ಮಾಡಿ, ವ್ಯಾಲ್ಯೂನ ಆ್ಯಡ್ ಮಾಡಿ, ನೀವು ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಾಲ್ಯೂಸ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗಿ. Thank you.